ನೀವ್ ಹೇಳಿದ್ರಿ ಅಲ್ಲ, ನೀವ್ ನೀವ್ ಹೇಳಿದ್ರಿ ಒಕ್ಕಲಿಗ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಸಿಎಂ ಸ್ಥಾನ ಸಿಗಲಿದೆ ಅಂತ ಹೇಳಿ.
ಯಾವಾಗ ಅಂತ ಅವ್ರು ಹೇಳಿದಾರ?
ಈ ಪ್ರಕ್ರಿಯೆ ಯಾವಾಗ ಆರಂಭ ಆಗುತ್ತೆ?
ಲೋಕಸಭೆ ಚುನಾವಣೆ ನಂತರ ಏನಾದರೂ ಬದಲಾವಣೆ ನಿರೀಕ್ಷೆ ಮಾಡ್ಬೋದಾ?
ಯಾವಾಗ ಅನ್ನೋದಲ್ಲ, ಒಂದ್ ನಿಮಿಷ ಯಾವಾಗ ಸಿಗುತ್ತೆ ಅದು ನಾನು ಹೇಳಲಿಲ್ಲ. ಆದ್ರೆ ಖಂಡಿತವಾಗಿ ರಾಜ್ಯದಲ್ಲಿ ನೀವು ಜನತಾದಳದವ್ರು ಹೋಗಿ ಬಿಜೆಪಿಗೆ ಸರೆಂಡರ್ ಆಗಿದ್ದಾರೆ. ಬಿಜೆಪಿಯಲ್ಲಿ ಸದಾನಂದ ಗೌಡ್ರದ್ದು ಟಿಕೆಟ್ ಕಟ್ ಮಾಡಿದ್ದಾರೆ. ಸಿ ಟಿ ರವಿಗೆ ಟಿಕೆಟ್ ಸಿಗುತ್ತೆ ಅಂದಿದ್ದನ್ನ ಅವಾಯ್ಡ್ ಮಾಡಿದ್ದಾರೆ. ಪ್ರತಾಪ್ ಸಿಂಹದು ಟಿಕೆಟ್ ಕಟ್ ಮಾಡಿದ್ದಾರೆ. ಬಿಜೆಪಿ ಜೆ ಡಿ ಎಸ್ ಎರಡೂ ಕೂಡಿದ್ರೆ ಒಕ್ಕಲಿಗ ಬಂಟ್ ಸಮುದಾಯದಲ್ಲಿ ಕೊಟ್ಟಿರೋದು ಆರು ಎಂ ಪಿ ಟಿಕೆಟ್, ಕಾಂಗ್ರೆಸ್ ಕೊಟ್ಟಿರೋದು ಎಂಟು ಟಿಕೆಟ್. ಎಂಟು. ಆ ಆರು ಅವ್ರೇನ್ ಕೊಟ್ಟಿದ್ದಾರೆ ಬಿಜೆಪಿ ಜೆ ಡಿ ಎಸ್, ಆರರಲ್ಲಿ ಮೂರು ಒಂದೇ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಆದ್ರೆ ನಾವು ಎಂಟು ಟಿಕೆಟ್ ಕೊಟ್ಟಿದ್ದೀವಿ ಕಾಂಗ್ರೆಸ್ನಲ್ಲಿ. ಹಾಗಾದ್ರೆ ನೆಕ್ಸ್ಟ್ ಯಾರಾದ್ರೂ ಒಕ್ಕಲಿಗರು ಸಿ ಎಂ ಆಗ್ಬಹುದು ಅಂದ್ರೆ ಬಿಜೆಪಿ ಜೆ ಡಿ ಎಸ್ ಅಲ್ಲಿ ಯಾರಾದ್ರೂ ಆಗ್ತಾರೆ ಅನ್ನಂಗಿದ್ರೆ ಹೇಳಿ ನೋಡೋಣ. ನಾನ್ ಧೈರ್ಯವಾಗಿ ಹೇಳ್ತೇನೆ ಕಾಂಗ್ರೆಸ್ ಅಲ್ಲಿ ಆಗ್ತಾರೆ ಅಂತ ನಾನು ಹೇಳ್ತೇನೆ.
ಸರ್, ನಾವು ಕೇಳಿದ್ ಯಾವಾಗ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ?
ಯಾವಾಗ ಅನ್ನೋದು ಅದು ಪಕ್ಷ, ಯಾವಾಗ ಅನ್ನೋದು ನಾನ್ ತೀರ್ಮಾನ ಮಾಡೋದಿಲ್ಲ. ಪಕ್ಷದಲ್ಲಿ ಎಲ್ಲಾರು ಇದ್ದಾರೆ, ವರಿಷ್ಠರು ಇದ್ದಾರೆ, ನಮ್ಮ ನಾಯಕರಿದ್ದಾರೆ, ಎಲ್ಲಾರು ಇದ್ದಾರೆ. ಆದ್ರೆ ಗಟ್ಟಿಯಾಗಿ ಹೇಳ್ತೀನಿ, ಮತ್ತೆ ರಿಪೀಟ್ ಮಾಡಿ ಹೇಳ್ತೀನಿ, ಖಂಡಿತವಾಗಿ ಕಾಂಗ್ರೆಸ್ ನಲ್ಲಿ ಒಕ್ಕಲಿಗರು ಸಿಎಂ ಆಗ್ತಾರೆ ಅಂತ. ಎದುರು ಪಕ್ಷದಲ್ಲಿ ಆಗ್ತಾರೆ ಅಂತ ನಿಮ್ಗೆ ಏನಾದ್ರೂ ಧೈರ್ಯ ಇದ್ರೆ ಹೇಳಿ ಯಾರಾದ್ರೂ ನೋಡೋಣ.
ಸರ್, ಈ ದೇಶದಲ್ಲಿ
ಇರೋರ್ನೇ ಕಟ್ ಮಾಡ್ತಾ ಇದ್ದಾರೆ.
ಸಾಹೇಬ್ರೆ,
ಸದಾನಂದ ಗೌಡ್ರು ಒಂದ್ ಲೆವೆಲ್ಗೆ ಬೆಳೆದಿದ್ರು. ಅಲ್ಲಿ ಲೋಕಲ್ ಅಲ್ಲಿ ಎಲ್ಲಾ ಬಿಜೆಪಿ ಅವರು ಸದಾನಂದ ಗೌಡ್ರಿಗೆ ಟಿಕೆಟ್ ಕೊಡ್ಬೇಕು ಅಂದ್ರೆ ಅವ್ರದ್ದು ಕಟ್ ಮಾಡಿದ್ರು, ಸಿ ಟಿ ರವಿದು ಕಟ್ ಮಾಡಿದ್ರು, ಪ್ರತಾಪ್ ಸಿಂಹದು ಕಟ್ ಮಾಡಿದ್ರು. ಇದು ವಾಸ್ತವಾಂಶ. ನಮಗೆ ನಮ್ಮ ಪಕ್ಷದಲ್ಲಿ ನಾವು ಎಲ್ಲಾ ಜಾತಿಗಳಿಗೂ ಅವಕಾಶ ಕೊಡ್ತೇವೆ, ಹಾಗೇನೆ ಒಕ್ಕಲಿಗರಿಗೂ ಕೊಡ್ತಾರೆ ಅನ್ನುವಂತ ನೂರಕ್ಕೆ ನೂರು ಭರವಸೆ ನನಗಿದೆ.
ಎಲ್ಲಾ ಜಾತಿಗಳಿಗೂ
ಆಲ್ರೆಡಿ
ಒಕ್ಲಿ ಸರ್, ಒಕ್ಕಲಿಗರ ಮತದಾನ ಸೆಳೆಯೋದಕ್ಕೋಸ್ಕರ ಈ ರೀತಿ ಹೇಳ್ತಿದ್ದೀರಾ ಅಂತ.
ಅವಕಾಶ ಸಿ- ಸಿಗುತ್ತೆ ಅಂತ ಹೇಳ್ತಿದ್ದೀರಿ ಸರ್ ನೀವು. ಬಲ್ಜಿಗರ ಮೀಸಲಾತಿ ಕಸ್ಕೊಂಡಿದ್ದೆ ಕಾಂಗ್ರೆಸ್ ತೊಂಬತ್ನಾಲ್ಕರಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಹೌದು, ವೀರಪ್ಪ ಮೊಯ್ಲಿ ಅವರು ಸಿಎಂ ಆಗಿದ್ದಾಗ ಬಲ್ಜಿಗರದ್ದು ಮೀಸಲಾತಿ ತೆಗೆದಿದ್ದು.
ಅವರು ಅದ್ರ ಬಗ್ಗೆ ಅದ್ರ ಬಗ್ಗೆ ವೀರಪ್ಪ ಮೊಯ್ಲಿ ಅವರು ನಾಲ್ಕಾರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.